ಮಹಿಳಾ ಪ್ರೀಮಿಯರ್ ಲೀಗ್ನ ಮೂರನೇ ಪಂದ್ಯದಲ್ಲಿ ನಮ್ಮ RCB ಹುಡುಗಿಯರು ವಿರೋಚಿತ ಸೋಲನ್ನು ಕಂಡಿದ್ದಾರೆ. ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಫುಲ್ ಕ್ರೌಡ್ ಮಧ್ಯೆ ನಡೆದ ಮೂರನೇ ಪಂದ್ಯದಲ್ಲಿ ಮೊದಲ ಸೋಲನ್ನ RCB ಕಂಡಿದೆ. ಮುಂಬೈ ವಿರುದ್ಧ ಆಡಿದ ಈ ಪಂದ್ಯದಲ್ಲಿ ಟಾಸ್ ಸೋತು RCB ಮೊದಲು ಬ್ಯಾಟಿಂಗ್ ಮಾಡಿತ್ತು. ಆದರೆ ಕೊನೆಯ ಓವರ್ವರೆಗೂ ಬೌಲಿಂಗ್ನಲ್ಲಿ ಕಟ್ಟಿ ಹಾಕಿದ್ದ RCB ಕೊನೆಯಲ್ಲಿ ಸೋಲನ್ನು ಒಪ್ಪಿಕೊಳ್ಳಬೇಕಾಯಿತು. ಫುಲ್ ಜೋಶ್ನಲ್ಲಿ ಚಿನ್ನಸ್ವಾಮಿ ಸ್ಟೇಡಿಯಂಗೆ ಬಂದಿದ್ದ RCB ಫ್ಯಾನ್ಸ್ಗಳಿಗೆ RCB ಆಟಗಾರ್ತಿಯರು ನಿರಾಸೆ ಮೂಡಿಸಿದ್ರು. ಇನ್ನು ಮುಂಬೈ RCBಯ ಹ್ಯಾಟ್ರಿಕ್ ಗೆಲುವಿಗೆ ಕಡಿವಾಣ ಹಾಕ್ತು. ನೂರ ಅರವತ್ತ ಏಳು ರನ್ಗಳ ಟಾರ್ಗೆಟ್ ಫಿಕ್ಸ್ ಮಾಡಿ ಸೋತ RCBಗೆ ಸೋಲಿನ ಕಾರಣಗಳು ಏನು ಅನ್ನೋದನ್ನು ಸಹ ಪ್ರಮುಖವಾಗುತ್ತೆ. ಹಾಗಾದ್ರೆ RCB ಸೋಲಿಗೆ ಕಾರಣ ಏನು ಅನ್ನೋದನ್ನ ನೋಡೋದಾದ್ರೆ, ಮೊದಲನೆಯದಾಗಿ R C B big target fix ಮಾಡೋದ್ರಲ್ಲಿ ಸ್ವಲ್ಪ ಎಡವಿದಂತಿತ್ತು. ಮೊದಲು ಬ್ಯಾಟಿಂಗ್ ನಲ್ಲಿ ಅಬ್ಬರಿಸಿದ್ದು ನೋಡಿದ್ದ ಫ್ಯಾನ್ಸ್ ದೊಡ್ಡ ಟಾರ್ಗೆಟ್ ಫಿಕ್ಸ್ ಆಗುತ್ತೆ ಅನ್ಕೊಂಡಿದ್ರು. ಆದ್ರೆ ಅದು ಆಗ್ಲಿಲ್ಲ. ಚಿನ್ನಸ್ವಾಮಿ ಅಂತಹ ರನ್ ಬರೋ ಸ್ಟೇಡಿಯಂನಲ್ಲಿ ಮೊದಲು ಬ್ಯಾಟಿಂಗ್ ಮಾಡ್ತಾ ಇದ್ದಾರೆ ಅಂದ್ರೆ ಅಲ್ಲಿ ಬಿಗ್ ಟಾರ್ಗೆಟ್ ಫಿಕ್ಸ್ ಮಾಡ್ಲೇಬೇಕು. ಯಾಕಂದ್ರೆ ಗ್ರೌಂಡ್ ಚಿಕ್ಕದಾಗಿದ್ದು ಸೆಕೆಂಡ್ ಬ್ಯಾಟಿಂಗ್ಗೆ ಅನುಕೂಲವಾಗುವಂತಹ ಪಿಚ್ ಆಗಿದೆ. ಹೀಗಾಗಿ R C B big target fix ಮಾಡೋದ್ರಲ್ಲಿ ಎಲ್ಲೋ ಎಡವಿದ್ದು ಸೋಲಿಗೆ ಕಾರಣವಾಯಿತು. ನೂರ ಅರವತ್ತ ಏಳು ರನ್ಗಳ ಟಾರ್ಗೆಟ್ ಫಿಕ್ಸ್ ಮಾಡಿದ್ದ RCB ನೂರ ಎಂಬತ್ತು ನೂರ ತೊಂಬತ್ತು ರನ್ಗಳ ಟಾರ್ಗೆಟ್ ಫಿಕ್ಸ್ ಮಾಡಿದ್ರೆ ಖಂಡಿತವಾಗಿಯೂ ಗೆಲುವಿಗೆ ಸಹಕಾರಿಯಾಗ್ತಿತ್ತು. ಆದ್ರೆ ನೂರ ಅರವತ್ತ ಏಳು ರನ್ ಸ್ವಲ್ಪ ಕಡಿಮೆ ಆಯ್ತು ಅಂತ ಅನಿಸುತ್ತೆ. ಇನ್ನು ಎರಡನೇ ಕಾರಣ ನೋಡೋದಾದ್ರೆ, ಪವರ್ ಪ್ಲೇನಲ್ಲಿಯೇ ನಾಯಕಿ Smrithi Mandanna ವಿಕೆಟ್ ಕೊಟ್ಟಿದ್ದು. ಮೊದಲ ಬಾಲ್ನಿಂದಲೇ ಅಬ್ಬರಿಸೋಕೆ ಶುರು ಮಾಡಿದ್ದ ಮಂದನ ರನ್ ಗಳಿಸೋಕೆ ಅರ್ಜೆಂಟ್ ಮಾಡಿದ್ರ ಅಂತ ಅನಿಸುತ್ತೆ. ಉತ್ತಮ ಬ್ಯಾಟಿಂಗ್ ಆಡ್ತಾ ಇದ್ದ ಮಂದನ ಹದಿಮೂರು ಬಾಲ್ಗೆ ಇಪ್ಪತ್ತ ಆರು ರನ್ಗಳನ್ನ ಹೊಡೆದಿದ್ರು. ಬ್ಯಾಟ್ನಿಂದ ರನ್ ಬರ್ತಾ ಇತ್ತು. ಆದ್ರೆ ಎಲ್ಲೋ ಒಂದ್ ಕಡೆ ಅರ್ಜೆಂಟ್ ಮಾಡಿ ವಿಕೆಟ್ ಕೊಟ್ಟಿದ್ದು RCBಗೆ ದೊಡ್ಡ ನಷ್ಟ ಆಯ್ತು. ಪವರ್ ಪ್ಲೇ ನಲ್ಲಿಯೇ ಬ್ಯಾಕ್ ಟು ಬ್ಯಾಕ್ ವಿಕೆಟ್ ಹೋಗಿದ್ದು ಎಲ್ಲೋ ಒಂದ್ ಕಡೆ ಬಿಗ್ ಟಾರ್ಗೆಟ್ ಫಿಕ್ಸ್ ಮಾಡೋಕೆ ಆಗ್ಲಿಲ್ಲ. ಹಾಗಾಗಿ ಸೋಲಿಗೆ ಕಾರಣ ಅಂದ್ರೂ ತಪ್ಪಿಲ್ಲ. ಇನ್ನು ಮೂರನೇ ಕಾರಣ ಅಂದ್ರೆ ಅದು ಎಲಿಸ್ ಪೆರ್ಗೆ ಉಳಿದ ಬ್ಯಾಟ್ಸ್ಮನ್ಗಳು ಸಾಥ್ ನೀಡದೇ ಇದ್ದಿದ್ದು. ನಲವತ್ತ ಮೂರು ಬಾಲ್ಗಳಲ್ಲಿ ಎಂಬತ್ತ ಒಂದು ರನ್ ಹೊಡೆದಿರೋ ಪೆರ್ರಿಗೆ ಬ್ಯಾಟಿಂಗ್ಗೆ ಬಂದ ಬೇರೆ ಯಾವ ಪ್ಲೇಯರ್ಗಳು ಕೂಡ ಸಾಥ್ ನೀಡದೆ ಇದ್ದಿದ್ದು. ಒಂದ್ ಕಡೆ Perry ತನ್ನ ಆಟವನ್ನು ಅವರು ಆಡ್ತಾ ಇದ್ರು. ಆದ್ರೆ ಅವರ ಜೊತೆಯಲ್ಲಿ ಬ್ಯಾಟಿಂಗ್ ನಲ್ಲಿ ಸಾಥ್ ಯಾರು ನೀಡಲಿಲ್ಲ. ಹೀಗಾಗಿ ರನ್ ಕಡಿಮೆಯಾಗೋದಕ್ಕೆ ಕಾರಣವಾಯ್ತು. ಹೀಗಾಗಿ ಸೋಲಿಗೆ ಪೆರ್ರಿಗೆ ಬೇರೆ ಪ್ಲೇಯರ್ಗಳು ಸಾಥ್ ನೀಡದೆ ಇದ್ದಿದ್ದು ಕೂಡ ಪ್ರಮುಖ ಕಾರಣ ಅಂದ್ರೂ ತಪ್ಪಿಲ್ಲ. ಇನ್ನು ಬೌಲಿಂಗ್ ನಲ್ಲಿ ಎಡವಿದ್ದು ಕೂಡ RCB ಸೋಲಿಗೆ ಪ್ರಮುಖ ಕಾರಣ. ಬಿಗ್ ಸ್ಕೋರ್ ಟಾರ್ಗೆಟ್ ಇಲ್ಲದೆ ಇರುವ ವೇಳೆಯಲ್ಲಿ ಬೌಲಿಂಗ್ ಅಟ್ಯಾಕ್ ತುಂಬಾನೇ ಸ್ಟ್ರಾಂಗ್ ಆಗಬೇಕಿತ್ತು. ಆದ್ರೆ ಪವರ್ ಪ್ಲೇನಲ್ಲಿಯೇ ರನ್ಗೆ ಕಡಿವಾಣ ಹಾಕಿ ವಿಕೆಟ್ ತೆಗೆಯುವುದರಲ್ಲಿ ಎಡವಿದ್ದು RCB ಪವರ್ ಪ್ಲೇನಲ್ಲಿಯೇ ಅರವತ್ತು ರನ್ ನೀಡಿದ್ದು ಸೋಲಿಗೆ ಪ್ರಮುಖ ಕಾರಣ ಅಂದ್ರೂ ತಪ್ಪಿಲ್ಲ. ಕೊನೆಯಲ್ಲಿ ಗೆಲುವಿನ ದಡಕ್ಕೆ ಬಂದ ವೇಳೆಯಲ್ಲಿ ಹತ್ತೊಂಬತ್ತನೇ ಓವರ್ ಮತ್ತು ಇಪ್ಪತ್ತನೇ ಓವರ್ನಲ್ಲಿ ಮಾಡಿದ ತಪ್ಪು RCB ಸೋಲಿಗೆ ಕಾರಣವಾಯಿತು. ಅದರಲ್ಲೂ ಹತ್ತೊಂಬತ್ತನೇ ಓವರ್ನಲ್ಲಿ ಕನಿಕಾ ಅಹುಜಾಗೆ ಬೌಲಿಂಗ್ ನೀಡಿ ಎಡವಟ್ಟು ಮಾಡ್ತಾ ಅನ್ಸುತ್ತೆ. ಉತ್ತಮ ಬೌಲಿಂಗ್ ಲೈನ್ ಹೊಂದಿರದ ಕನಿಕಾಗೆ ಬೌಲಿಂಗ್ ನೀಡಿ ಮಂದಣ್ಣ ತಪ್ಪು ಮಾಡಿದ್ದು ಸೋಲಿಗೆ ಪ್ರಮುಖ ಕಾರಣವಾಗುತ್ತೆ. ನಿನ್ನೆಯ ಬೌಲಿಂಗ್ ನಲ್ಲಿ RCB ಕೊಂಚ ದುಬಾರಿಯಾಗಿದ್ದು ಸಹ RCB ಸೋಲಿಗೆ ಪ್ರಮುಖ ಕಾರಣ ಅಂದ್ರೂ ತಪ್ಪಿಲ್ಲ.
ಇನ್ನು ಒಂದು ಕಡೆ RCB ಸೋಲು ಕಂಡಿದ್ರು RCB ಫ್ಯಾನ್ಸ್ಗಳು ಕ್ರಿಕೆಟ್ ಪ್ರಿಯರ ಹೃದಯ ಗೆದ್ದಿದ್ದಾರೆ. ಹೌದು, ಹೋಮ್ ಗ್ರೌಂಡ್ ನಲ್ಲಿ ನಮ್ಮ RCB ಮ್ಯಾಚ್ ಆಡ್ತಾ ಇರೋದ್ರಿಂದ ಹುಡುಗಿಯರನ್ನ ಪ್ರೋತ್ಸಾಹಿಸೋಕೆ Chinnaswamy Stadium ನಲ್ಲಿ RCB ಫ್ಯಾನ್ಸ್ಗಳು ಫುಲ್ ಕ್ರೌಡ್ ಆಗಿದ್ರು. ನಿನ್ನೆಯ ಪಂದ್ಯದಲ್ಲಿ WPL ನ ಬೇರೆ ಯಾವ ತಂಡಕ್ಕೂ ಸಿಗದ ಕ್ರೌಡ್ ನಿನ್ನೆ RCB ಮುಂಬೈ ಮ್ಯಾಚ್ಗೆ ಸಿಕ್ಕಿತ್ತು. ಸದ್ಯ ನಿನ್ನೆಯ ಮ್ಯಾಚ್ ನಲ್ಲಿ RCB ಫ್ಯಾನ್ಸ್ಗಳ ಅಬ್ಬರಕ್ಕೆ ಮುಂಬೈ ತಂಡದ ನಾಯಕಿ ಹರ್ಮನ್ ಪ್ರೀತ್ ಕೌರ್ ಫೀಲ್ಡಿಂಗ್ ಮಾಡುವ ವೇಳೆ ಕಿವಿ ಮುಚ್ಚಿಕೊಳ್ಳುವಂತಹ ಸನ್ನಿವೇಶ ಎದುರಾಯಿತು. ಆ ಮಟ್ಟಕ್ಕೆ RCBಯನ್ನು ಬೆಂಬಲಿಸೋಕೆ ಫ್ಯಾನ್ಸ್ಗಳು ಸೇರಿದ್ರು. ಐಪಿಎಲ್ ನಲ್ಲಿ Chinnaswamy Stadium ನಲ್ಲಿ ಸೇರುವ ಜನರ ರೀತಿಯಲ್ಲಿ ನಿನ್ನೆಯ WPL ಮ್ಯಾಚ್ಗೆ ಫ್ಯಾನ್ಸ್ಗಳು ಸೇರಿದ್ರು. ಮ್ಯಾಚ್ ಮುಗಿದ ಮೇಲೆ ನಾಯಕಿ Smrithi Mandanna ಕೂಡ ಸಂತಸ ವ್ಯಕ್ತಪಡಿಸಿದ್ದಾರೆ. ಇಷ್ಟು ದೊಡ್ಡ ಮಟ್ಟದಲ್ಲಿ ಕ್ರೌಡ್ ಸೇರಿದ್ದು ತುಂಬಾನೇ ಖುಷಿ ನೀಡಿದೆ. ವರ್ಲ್ಡ್ ನಲ್ಲಿಯೇ RCB ಫ್ಯಾನ್ಸ್ಗಳು ಬೆಸ್ಟ್ ಫ್ಯಾನ್ಸ್ ಅನ್ನೋ ಮಾತನ್ನ Smrithi Mandanna ಹೇಳಿಕೊಂಡಿದ್ದಾರೆ. ಹಾಗಾದ್ರೆ ನಿನ್ನೆಯ RCB ಮುಂಬೈ ಪಂದ್ಯದಲ್ಲಿ RCB ಹುಡುಗಿಯರ ಸೋಲಿಗೆ ಕಾರಣ ಏನು? ನಿಮ್ಮ ಅನಿಸಿಕೆ, ಅಭಿಪ್ರಾಯ ಏನು? ಕಮೆಂಟ್ ಮಾಡಿ ತಿಳಿಸಿ.